ನಮಸ್ಕಾರ ರೀ ಎಲ್ರಿಗೂ, welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದೀರಿ ಅಂತ ಅನ್ಕೋತೀನಿ ರೀ. ನಾವು ಆರಾಮದೀವಿ ನೋಡ್ರಿ. ಸೊ ಇವತ್ತು ಮುಂಜಾನೆ ನಾನು ಎಲ್ಲ ಸ್ವಲ್ಪ ಕಟ್ಗಿನದೆಲ್ಲ ಸ್ವಲ್ಪ ಕಡ್ದು ಬಿಸ್ಲಿಗೆ ಹಾಕಿ ಹೋಗಿದ್ದೆ. ಮಸ್ತ್ ಒಣಗ್ಯಾವ್ರಿ ಇವತ್ತು ಬಿಸ್ಲಿಗೆ. ಹಂಗಾಗಿ ಮತ್ತೆ ಈಗ ಸ್ವಲ್ಪ ಹನಿ ಬೀಳಾಕತ್ತಿ ತಗಳೆ. ಅದಕ್ಕೆ ಆ ಚೀಲ ತುಂಬಿಟ್ಟೀನಿ ರೀ, ಆ ಪುಟ್ಟೆಗೂ ತುಂಬಿಟ್ಟೀನಿ. ಅವು ಪುಡಿಗಟ್ಟಿಗೆ ಅದಾವು, ಇವು ಸ್ವಲ್ಪ ದಪ್ಪ ದಪ್ಪನ ಇದ್ದ ಅದಾವ್ರಿ.
ಎಷ್ಟೇ ಗೊತ್ತಾಗಲ್ಲ, ನಮಗಂತೂ ಚಹಾ ಬೇಕೇ ಬೇಕ್ರಿ. ಅದ್ರ ಸುಡು ಸುಡು ಚಹಾ ಬೇಕು. ಒಂದು ಸ್ವಲ್ಪ ಆರ್ದಂಗೆ ಆಗಿತ್ತು, ಅದು ಮಜಾನೇ ಬರಲ್ಲಾಗಿತ್ತು ಚಹಾ ಕುಡಿಯೋಕೆ. ಸ್ನೇಹಾಗೆ ಹೇಳತ್ತಿದ್ನೆ, ಮವ್ವ ಇನ್ನೂ ಸ್ವಲ್ಪ ನೀ ಬಿಸಿ ತರಬೇಕಾಗಿತ್ತವ, ಅದು ಯಾಕೋ ಕುಡ್ದಂಗೆ ಅನ್ಸೋಲ್ತು, ಇನ್ನೊಂದು ಸ್ವಲ್ಪ ಬಿಸಿಯಾರ ಮಾಡ್ಕೊಂಬಾರವ ಅಂತೇಳಿ. ಹಾಗೆ ನೋಡ್ರಿ, ಅವೆಲ್ಲ ಕಟ್ಗೆ ಮತ್ತು ಹಂಗೆ ಒಕ್ಕಟ್ಟು ಅದಕ್ಕಿನ್ನ ಸ್ವಲ್ಪ ಒಣಗಿದ್ದು ಅದನ್ನೆಲ್ಲನೂ ಕೂಡ ಇವಾಗ ಸ್ವಲ್ಪ ಇದು ಹಚ್ಚಿ ನೋಡ್ರಿ, ಅದೆಲ್ಲನೂ ಕೂಡ ಸುಟ್ನೆಪ್ಪ ಅಂತಂದ್ರೆ ಮತ್ತದು ಪಾಟ್ನ್ಯಾಗಾರ ಹಾಕಕ್ಕೆ ಬರ್ತೈತೆ ಅದು ಬೂದಿ. ಇವಾಗೆಲ್ಲ ಮೊದಲೆಲ್ಲ ನೋಡ್ರಿ, ಒಲೆ ಬೂದಿ ಅದೆಲ್ಲ ಮನ್ಯಾಗ ಆಡು ದನ ಕರ ಮನೆಯಿಂದ ಯೂಸ್ ಮಾಡಿದ ಕಾಯಿಪಲ್ಯದು ಎಲ್ಲ ಕಸ ತಿಪ್ಪೆಗೆ ಹಾಕ್ತಿದ್ವಿ, ತಿಪ್ಪೆ ಗೊಬ್ಬರ ಅಂತ ಹಾಕ್ತಿದ್ರು. ಅದು ಹೊಲಕ್ಕೆ ಹಾಕಿರೋದು ಎಷ್ಟು ಚಂದ ಬೆಳೆ ಬರೋದು, ಎಷ್ಟು ಹೆಲ್ತಿಯಾಗಿ ನೈಸರ್ಗಿಕವಾಗಿ ಬರೋದು, ನ್ಯಾಚುರಲ್ಲಾಗಿ. ಬಟ್ ಇವಾಗೆಲ್ಲ ಈಗಿಂದು ಸರ್ಕಾರ ಗೊಬ್ಬರ ಎಲ್ಲ ಹಾಕಾಕತ್ತಿ ಮಾಡಾಕತ್ತಿ ಎಷ್ಟು ಇಳುವರಿನೂ ಏನೂ ಅಷ್ಟೊಂದು ಬರಲಾಗೈತ್ರಿ. ಮತ್ತು ಅದ್ರೊಳಗೆ ಏನೂ ಸತುನೇ ಇರೋಂಗಿಲ್ಲ. ಸೊ ಈ ಸಣ್ಣ ಸಣ್ಣ ಪಾಟ್ನ್ಯಾಗ ಅದನ್ನು ಈ ಥರ ಅನುಕೂಲ ಇತ್ತು. ಇಲ್ಲ ನಮ್ಮ ಕಾಯಿಪಲ್ಯಗಳನ್ನು ಕೂಡ ನಾವು ಕಟ್ ಮಾಡಿರ್ತೀವಿ ನೋಡ್ರಿ, ಅದನ್ನೂ ಕೂಡ ನಾವು ಪಾಟ್ನ್ಯಾಗ ಹಾಕಿ ಮ್ಯಾಗ ಒಂದು ಲೇಯರ್ ಮಣ್ಣು ಹಾಕಿಬಿಟ್ವಿ ಅಂತಂದ್ರೂ ಕೂಡ ಅದು ಅಲ್ಲೇ ಕೊಳಿತೈತಿ. ಅದು ಒಂದು ಒಳ್ಳೆ ಗೊಬ್ಬರ ಥರ ಮಣ್ಣು ರೆಡಿ ಆಗ್ತೈತಿ. ಅದ್ರೊಳಗೆ ಸಣ್ಣ ಸಣ್ಣದು ಏನಾದರೂ ನಮಗೆ ಯೂಸ್ ಆಗುವಂಥ ಸಣ್ಣ ಪುಟ್ಟ ಏನಾದರೂ ಥಿಂಗ್ಸ್ಗಳ್ನ ನಾವು ಹಾಕೋಬೋದು ನೋಡ್ರಿ. ಹಿಂಗೆ ಪಾಲಕ್ ಆಗಿರ್ಬೋದು, ಕೊತ್ತಂಬರಿ ಆಗಿರ್ಬೋದು, ಇಲ್ಲ ಊಟನೂ ಬರ್ತಾವ್ರಿ. ಇದು ಒಳ್ಳೇದನ್ನೇ ಇರುತ್ತಂತ ಹೇಳ್ತೀನಿ ನೋಡ್ರಿ. ಈ ಥರ ವಾತಾವರಣ ಇನ್ನೊಂದು ಸ್ವಲ್ಪ ದಿನ ನೀವು ನೋಡ್ತೀರಿ ನಮ್ಮ ಚಾನಲ್ದೊಳಗೆ. ಆಮೇಲೆ ಇದ್ದೇ ಐತೆ ನೋಡ್ರಿ ಅಪಾರ್ಟ್ಮೆಂಟ್ ಸಿಸ್ಟಮ್ ಲೈಫ. ನೀವು ಅಲ್ಲಿಗೆ ಹೋದಾಗ ಮತ್ತು ಇಲ್ಲಿ ಲೈಫ್ ಚಂದ ಇತ್ತು ರೀ ಅಂತ ಅಂತಿರ್ತೀರಿ. ಆದಷ್ಟು ಸ್ವಲ್ಪ ಹೆಚ್ಚೆಚ್ಚಿಗೆ ವೀಡಿಯೋಗಳನ್ನ ಮಾಡಿ ನಿಮ್ಗೆ ಶೇರ್ ಮಾಡ್ತೀನಿ. ಹಾಗೆ ನನಗೆ ಇಲ್ಲಿ ಸ್ವೀಟ್ ಮೆಮೊರೀಸ್ ಆಗಿರ್ಬೋದು, ಇಲ್ಲಿ ವಾತಾವರಣ ಇದೆಲ್ಲನೂ ಕೂಡ ಮತ್ತೆ ಸಿಗಂಗಿಲ್ಲ ನೋಡ್ರಿ ಫ್ರೆಂಡ್ಸ. ನಾವು ಈ ಮನೆ ಬಿಟ್ಟು ಹೋದ್ಮ್ಯಾಗ ಮತ್ತು ಆ ಮನೆಗೆ ಸೆಟ್ಲ್ ಆಗಿಬಿಡ್ತೀವಿ, ಆ ಲೈಫ್ ಲೀಡ್ ಮಾಡೋಕೆ ಚಾಲು ಮಾಡ್ತೀವಿ. ಸೊ ಇದೆಲ್ಲನೂ ಕೂಡ ನನಗೂ ಒಂದು ಮೆಮೊರಿ ನೋಡ್ರಿ ಎಲ್ಲ ರೀತಿಯಿಂದನೂ. ಇಲ್ಲಿ ಒಂಥರ ಕಷ್ಟನೂ ಇತ್ತು, ಸುಖನೂ ಇತ್ತು. ಏನಂತಂದ್ರೆ ಒಟ್ಟಿನಲ್ಲಿ ಎಲ್ಲನೂ ಅನುಭವಕ್ಕೆ ಬಂದಿದ್ದವು ಲೈಫ್ನೊಳಗೆ. ಎಲ್ಲ ಅನುಭವನ ಪಡ್ಕೊಂಡು ನಮ್ಗೆ ಮುಂದೆ ಹೋಗೋದಕ್ಕೆ ದೇವರು ಒಂದು ಒಳ್ಳೆಯ ಹಾದಿ ಮಾಡಿಕೊಟ್ಟಾನಂತಲೇ ಹೇಳ್ಬೋದು ನೋಡ್ರಿ. ಕಷ್ಟ ಇಲ್ಲಾರ್ದ ಯಾರಿಗೂ ಸುಖ ಬರೋಂಗಿಲ್ಲ. ಬಟ್ ನಾವು ಕಷ್ಟಪಟ್ಟಿದ್ದ ಪ್ರತಿಫಲ ಇವಾಗ ಒಳ್ಳೇದಾಗುತ್ತೆ ನೋಡ್ರಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ ನೋಡ್ರಿ.
ಬೆಳಗ್ಗೆ ಎದ್ಮ್ಯಾಗ ಈಗ ವಿಡಿಯೋನ ನಾನು ಕಂಟಿನ್ಯೂ ಆಗಿ ಮಾಡಕತ್ತೀನಿ ನೋಡ್ರಿ. ಫುಲ್ ನಿನ್ನೆ ಒಂಥರ ಸುಸ್ತದಂಗೆ ಅನ್ಸಕತ್ ಬಿಟ್ಟಿತ್ತು, ಅದಕ್ಕಂತೇಳಿ. ಮತ್ತು ಈಗ ಯಜಮಾನ್ರು ಲೇಟಾಗಿ ಬಂದರು ರಾತ್ರಿ. ಸೊ ಇವಾಗ ಮತ್ತು ಲಘುಟನೆ ಎದ್ದಿ ನೋಡ್ರಿ. ಇವತ್ತಿನ ಗೋಧಿ ಹಿಟ್ಟು ಅದೆಲ್ಲನೂ ಕೂಡ ನಾದ್ಬೇಕು. ನಿನ್ನೆ ನಾದು ಇಡಲಿಲ್ಲ, ಫ್ರೆಶ್ ಆಗಿ ಬೆಳಗ್ಗೆನೇ ಮಾಡಿದ್ರಾಯ್ತು ಅಂತೇಳಿ. ಸೊ ಹಾಗೇನೆ ಬರ್ರಿ ಫ್ರೆಂಡ್ಸ, ವಿಡಿಯೋನ ಯಾರು ಸ್ಕಿಪ್ ಮಾಡಾರ್ದ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿ. ಭಾಳಷ್ಟು ಎಫರ್ಟ್ ಹಾಕಕತ್ತೀನಿ ಸದ್ಯಕ್ಕೆ. ಎಲ್ಲದ್ರೊಳಗೂ ಕಷ್ಟ ಅನ್ನೋದು ಇರುತ್ತೆ, ಇಲ್ಲ ಅನ್ನಂಗಿಲ್ಲ. ಆದರೆ ಇವಾಗ ನಮ್ಗೆ ಏನೈತೆ ನೋಡ್ರಿ, ಇದ್ರದ್ದು ಒಂದು ಉಪಯೋಗ ಭಾಳ ಐತಿ ಯೂಟ್ಯೂಬ್ದಿಂದ. ಎಷ್ಟೋ ನಾಲ್ಕು ಕಾಸು ಬಂದ್ರೂ ಅದರಿಂದ ಮತ್ತು ಮನಿದೊಂದು ಏನೋ ಒಂದು ಎಕ್ಸ್ಟ್ರಾ ಕೆಲಸ ಆಗುತ್ತಪ್ಪ ಅನ್ನೋದೊಂದು ಆಸೆ ಐತಿ. ಹಾಗಾಗಿ ಸ್ವಲ್ಪ ಹೈರಾಣ ಆದ್ರೂ ಪರವಾಗಿಲ್ಲ, ಮಾಡಿ ಹಾಕಿದ್ರಾಯ್ತು ಅಂತೇಳಿ ಕೇಸಿ ನಾನು ಕಂಟಿನ್ಯೂ ಆಗಿ ಹಾಗೆ ಎಷ್ಟು ಕೆಲಸ ಇದ್ರೂ ಮತ್ತು ಇದನ್ನು ನನ್ನ ಕೆಲಸನೇ ಅಲ್ಲಿ ನೋಡ್ರಿ, ಯೂಟ್ಯೂಬ್ ಕೆಲಸ ವಿಡಿಯೋ ಮಾಡೋದು. ಹಾಗಾಗಿ ಇದ್ರೊಳಗೂ ಫುಲ್ ಆ್ಯಕ್ಟಿವ್ ಆಗಿನೇ ಇರಕತ್ತೀನಿ ನಾನು ಈ ಸದ್ಯಕ್ಕೆ. ಎಲ್ಲರೂ ಮುಕ್ಕೊಂಡಾರ, ಈ ಸದ್ಯಕ್ಕೆ ನಂದು ಒನ್ ಬೈ ಒನ್ ಕೆಲಸ ಮಾಡ್ಕೋತೀನಿ. ಆ ಕಡೆಗೆ ನೀರಿನ ಗುಂಡಿಗೆ ಇಟ್ಟೇನಿ ರೀ, ಈ ಕಡೆಗೆ ಈಗ ಕಡೆಗೆ ಇಟ್ಟು ನೋಡ್ರಿ. ಯಾಕಂದ್ರೆ ಒಟ್ಟೊಟ್ಟಿಗೆ ಎರಡು ಕೆಲಸ ಆಗ್ತಾ ಅಂತೇಳಿ. ನೀರು ಕಾಯಲ್ರಿ ಫ್ರೆಂಡ್ಸ್, ಆ ಗ್ಯಾಪ್ನ್ಯಾಗ ಪಟ್ ಅಂತೇಳಿ ಈಗ ಹೀರಿಕಾಯಿ ಪಲ್ಯ ಮಾಡಿಬಿಡ್ತೀನಿ ರೀ. ಹೀರಿಕಾಯಿ ಅದಾವು, ಸ್ವಲ್ಪ ಮ್ಯಾಗಿನ ಚುಪ್ಪಿ ಇಳ್ಸಂದು ಎಣ್ಣೆಗಾಯಿ ಹೀರಿಕಾಯಿ ಮಾಡ್ತೀನಿ ರೀ ಫ್ರೆಂಡ್ಸ್. ಇದು ಮ್ಯಾಗ ಎರಿಸ್ತಾರೆ ನೋಡ್ರಿ, ಅದು ಎರ್ಚೋದು ನಾನು ಬರ್ಲಾಕ ಇಲ್ಲ, ಇತ್ತು ಮಂಡಾಗ್ಯದ, ಅದು ಹೊಳ್ ತಂದೇ ಇಲ್ಲ. ಹಾಗಾಗಿ ಸ್ವಲ್ಪ ಕೊರಳು ಚಂದ ಸಣ್ಣ ಚಮಚ ಇರುತ್ತೆ ನೋಡ್ರಿ, ಅದಲ್ಲೆಲ್ಲ ಇರ್ಲಿಕ್ಕೆ ಚಾಕುಲೆಲ್ಲ ಕೊರಿತೀನಿ ನಾನು ಮ್ಯಾಗಿಂದು ಲೇಯರ್ನ. ಎಲ್ಲರೂ ಮಕ್ಕೊಂಡಾರ. ಥಂಡಿ ಭಾಳ ಐತ್ರಿ ಇವತ್ತು, ಸಿಕ್ಕಾಪಟ್ಟೆ ಥಂಡಿ. ಮಧ್ಯಾಹ್ನ ಜಳ ಇರ್ತೈತಿ, ಸಂಜೆ ಮಾಡಿ ಸ್ವಲ್ಪ ಗಾಳಿ ಬಿಡ್ತೈತಿ, ನಸಿಕ್ನ್ಯಾಗ ಥಂಡಿ ಬಿಡ್ತೈತಿ. ಎಲ್ಲ ಕ್ಲೈಮೇಟ್ ಬದಲಾವಣೆಯಿಂದ ಮೈಕೈ ನೋವು ಜಾಸ್ತಿ ನೋಡ್ರಿ. ಸಿಜೇರಿಯನ್ ಆದವ್ರಿಗೆ ಇಲ್ಲ ಯಾವಾಗಾರ ಬಿದ್ದು ಪೆಟ್ಟಾಗಿರ್ತದೆ ನೋಡ್ರಿ, ಕೈಗೆ ಫ್ರ್ಯಾಕ್ಚರ್ ಆಗಿರ್ತದ, ಸೊಂಟ ನೋವು, ಈ ವಾತಾವರಣಕ್ಕೆ ಅದೆಲ್ಲ ಎಬ್ಬಿಸ್ತದ ನೋಡ್ರಿ ನೋವುಗಳನ್ನ. ಮತ್ತು ವಿಡಿಯೋ ಲೆಂತಿ ಆಗ್ತದ್ರಿ, ಮತ್ತೆ ಸಿಗೋಣ. ಈಗ ಎಣ್ಣೆ ಕಾದೈತೆ ನೋಡ್ರಿ, ಜೀರಿಗೆ ಸಾಸ್ವೆ ಹಾಕಿ ಬೆಳ್ಳುಳ್ಳಿ ನೋಡ್ರಿ, ಬೆಳ್ಳುಳ್ಳಿನ ಸುಲಿದು ಕಟ್ ಮಾಡ್ತೇನೆ ರೀ. ಸಾರಿ, ಜಜ್ಜಿ ಹಾಕ್ತೀನಿ ನೋಡ್ರಿ, ಬೆಳ್ಳುಳ್ಳಿ ಜಜ್ಜಿ ಹಾಕಿ ಅದ್ರ ಜೊತೆಗೆ ಹಂಗೆ ಒಂದು ಗಡ್ಡೆ ಸಣ್ಣದು ಉಳ್ಳಾಗಡ್ಡಿ ಹಾಕ್ತೀನಿ ರೀ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎರಡೂ ಹಾಕಿದ್ರು ಎಣ್ಗಾಯಿ ಹೀರೆಕಾಯಿ ಪಲ್ಯ ಮಸ್ತ್ ಆಗತ್ತೆ ನೋಡಿರಿ. ಜೊತೆಗೆ ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಬಿಡಮ್ರಿ. ಸ್ವಲ್ಪ ಗಡಿಬಿಡಿ ಇರುತ್ತೆ ಬೆಳಗ್ಗೆ ಟೈಮ್ದಾಗ ಕೆಲಸ, ನಿಮ್ಗೆ ಗೊತ್ತಿರಂಗೆ. ಸ್ವಲ್ಪ ಇದು ಫ್ರೈ ಆಗಲ್ರಿ ಎಣ್ಣೆ ಒಳಗೆ. ಇದು ಎಣ್ಣೆ ಒಳಗೆ ಫ್ರೈ ಆಗ್ತಿದ್ದಂಗೆ ಸದ್ಯಕ್ಕೆ ಹೀರಿಕಾಯಿ ಹಾಕೊಂಬಿಡಮ್ರಿ. ಹೀರಿಕಾಯಿನ ನಾನು ಈ ಥರ ಮ್ಯಾಗಿನ ತೊಗಟೆ ಎಲ್ಲ ಸುಲಿದು ಹಿಂಗೆ ಒಂದ್ರೆ ನಾಲ್ಕು ಹೋಳು ಎಣ್ಣೆಗೆ ಬದ್ನಿಕಾಯಿ ಹೆಂಗೆ ಮಾಡ್ತೀವಿ ರೀ ಅದೇ ಥರ ಕಟ್ ಮಾಡಿ ಉದ್ದದಕ್ಕೆ ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ನೀವು ಉದ್ದಕ್ಕೆ ಕಟ್ ಮಾಡ್ಕೋಬೋದು. ಇದು ಒಂಚೂರು ಈ ಥರ ಎಣ್ಣೆ ಒಳಗನೆ ಬಿಡ್ಬೇಕ್ರಿ. ಅಂದ್ರೆ ಮ್ಯಾಗಿನ ಲೇಯರ್ ಐತ್ಲ ಒಯ್ಲಿ ಒಯ್ಲಿ ಮಸ್ತಾಗಿ ಆತದ್ರಿ ಇದು. ಈಗ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳಮ್ರಿ, ಅಂದ್ರೆ ಚೆನ್ನಾಗಿ ಕಲರು ಕೂಡ ಬರ್ತೈತೆ ಅಂತೇಳಿ. ಸ್ವಲ್ಪ ನಿಮ್ಮ ಹತ್ರ ಮಸಾಲೆ ಖಾರ, ಕೆಂಪು ಖಾರ ಯಾವುದೈತಿ ಅದನ್ನು ಹಾಕೋರಿ ನೀವು. ಈ ಥರ ಎಣ್ಣೆಗನೆ ಮಿಕ್ಸ್ ಮಾಡಿದ್ರೆ ಚಂದಾಗ ಕಲರ್ ಬರ್ತದೆ ರೀ, ರುಚಿನೂ ಬರ್ತೈತಿ ಅದಕ್ಕಂತೇಳಿ. ಸೊ ಇದ್ರ 1ರಿಂದ 2 ನಿಮಿಷ ಇದ್ರೊಳಗನೆ ಸ್ವಲ್ಪ ಇದು ಎಣ್ಣೆಗನೆ ಇದು. ಈಗ ಒಂದು ಅರ್ಧ ಟಮಾಟಿನ ಕಟ್ ಮಾಡಿ ಹಾಕೊಳತ್ತೀನಿ ನೋಡ್ರಿ. ಒಬ್ಬೊಬ್ರು ಹುಣ್ಸೆ ಹುಳಿ ಹಾಕೋತಾರ, ಒಬ್ರು ಟಮಾಟಿನೂ ಹಾಕೊಳಂಗಿಲ್ಲ. ಅಂದರೆ ಇದ್ದು ಅಂದ್ರೆ ಹಾಕೋರಿ ನಿಮ್ಮ ಹತ್ರ, ಮಸ್ತ್ ಆಗತ್ತೆ ನೋಡ್ರಿ. ಇದಕ್ಕೀಗ ಸ್ವಲ್ಪ ರುಚಿಗೆ ಉಪ್ಪು ಹಾಕೊಳಮ್ರಿ. ಈಗ ಸ್ವಲ್ಪ ಮ್ಯಾಗಿನ ಲೇಯರ್ ಮೆತ್ತಗದಂಗೆ ಆಗಿರ್ತಾವೆ ನೋಡ್ರಿ ಎಣ್ಣೆ ಒಳಗೆ ಫ್ರೈ ಆಗಿ. ಹೀರಿಕಾಯಿನೂ ಜಾಸ್ತಿ ಟೈಮ್ ಏನು ತೊಗೊಳಂಗಿಲ್ಲ ರೀ ಪಲ್ಯ ಆಗೋದಕ್ಕೆ. ಈಗ ಇದಕ್ಕೆ ಮತ್ತು ಮ್ಯಾಗಿಂದ ಎಷ್ಟು ಖಾರ ಬೇಕು ಆಗಲೇ ಎಣ್ಣೆ ಹಾಕ್ಕೊಂಡಿದ್ದೆ ನೋಡ್ರಿ. ಸೊ ಇವಾಗ ರುಚಿಗೆ ತಕ್ಕಷ್ಟು ನಮ್ಗೆ ಯಾವ ಥರ ಬೇಕಷ್ಟು ತಕ್ಕಂಗೆ ಖಾರ ಹಾಕ್ಕೊಂಬಿಡೋದ್ರಿ. ಖಾರ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕ್ಕೊಂಬಿಡಮ್ರಿ. ಅದು ಕುದಿಯೋಕ್ಕೆ ಎಷ್ಟು ಪ್ರಮಾಣ ಬೇಕು ನೋಡಿರಿ. ಮತ್ತು ಅದು ಕುದ್ದಾದ್ಮ್ಯಾಗ ಪಲ್ಯ ಆಗಿ ನಮ್ಗೆ ಯಾವ ಥರ ಗ್ರೇವಿ ಬೇಕೋ ಅದಷ್ಟು ತಕ್ಕಂಗೆ ನೀರು ಹಾಕ್ಕೊಳಣ್ರಿ. ಶೇಂಗದ ಪುಡಿದು ಹಾಕ್ತೀವಲ್ಲ ಅವಾಗ ಮತ್ತು ಗ್ರೇವಿ ಭಾಳ ಕಡಿಮೆ ಆಗ್ತದೆ ರೀ, ಗಟ್ಟಿ ಆಗ್ತದೆ. ಅದಕ್ಕೆ ಒಂಚೂರು ಎಷ್ಟ್ರನೇ ಹಾಕೋತೀನಿ ನಾನು. ಈಗ ಇದ್ರ ಮ್ಯಾಗ ಮುಚ್ಚಂಬ್ರಿ, ಅದು ಕುದೀಲಿ. ಹಿಟ್ಟು ನಾದಾಕತ್ತಿ ನೋಡ್ರಿ, ಆಯಿತು.
ಪಿಲ್ಲು ಎದ್ದಾನ್ರಿ. ಇವತ್ತು ಅವ್ರ ಪಪ್ಪಾಗ ರಿಕ್ವೆಸ್ಟ್ ಮಾಡಿದೆ, ನೀವೇ ಸ್ವಲ್ಪ ಮೈಗೆ ಹಾಕ್ರಿ ಅಂತೇಳಿ. ಹಾಗಾಗಿ ಮತ್ತು ಅವ್ರ ಪಪ್ಪ ಮೈಗೆ ಹಾಕಕತ್ತಾರ. ಇದೇ ನಮಗೆ ಭಾಳ ಖುಷಿ ರೀ, ಇದೇ ನಮಗೆ ಭಾಳ ಪ್ರೀತಿ. ಯಾಕಂದ್ರೆ ಹೇಳಿದ ಕೆಲಸ ಹ್ಞೂ ಅಂತೇಳಿ ಮಾಡಿದ್ರು, ಮಕ್ಳಿಗೆ ಕೇರ್ ಮಾಡಿದ್ರಂದ್ರೆ ಯಾರಿಗೆಲ್ಲ ಖುಷಿ ಆಗಂಗಿಲ್ಲ, ಎಲ್ಲರಿಗೂ ಖುಷಿ ಆಗ್ತದೆ. ಯಾರೇ ಆಗಲಕ್ಕ ಒಬ್ಬ ಹೆಂಡತಿ ಅದಕ್ಕೆ ತನ್ನ ಗಂಡ ನನಗೆ ನನ್ನ ಮಕ್ಳಿಗೆ ಭಾಳ ಪ್ರೀತಿ ಮಾಡ್ಬೇಕನ್ನೋದು ಆಸೆ ಇದ್ದೇ ಇರ್ತೈತಿ ಆ ಥರ. ಸೊ ಅವರು ಬೆಳಗ್ಗೆ ಸ್ವಲ್ಪ ಹೇಳೋದು ಭಾಳ ಕಮ್ಮಿ. ಏನೋ ಒಂದು ಸ್ವಲ್ಪ ನನಗೆ ಹೊಟ್ಟೆ ಕಿಬ್ಬು ಹೊಟ್ಟೆ ನೋವು ಭಾಳ ಅಂತ ಆಗಾಕತ್ತೈತಿ ರೀ. ಸೊಂಟ ನೋವು, ಕೈಕಾಲು ನೋವು ಭಾಳ ಆಗೈತಿ. ಟ್ಯಾಬ್ಲೆಟ್ ಒಂದು ತೊಗೋತೀನಿ, ತಿರ್ಗಾಟೊಂದು ಭಾಳ ಆಗೈತಿ, ರೆಸ್ಟ್ ಒಂದು ಆಗಲಾಗೈತಿ. ಎಲ್ಲ ಸೇರಿ ಒಮ್ಮೆ ಹೈರಾಣದಂಗೆ ಆಗೈತಿ ನೋಡ್ರಿ. ಹಾಗಾಗಿ ಸದ್ಯಕ್ಕೆ ಸ್ನೇಹನೂ ಎಬ್ಸಿದೀನಿ ರೀ. ಮುಂಜಾನೆ ನಡ್ಬರ್ಕ ಒಂದು ಸ್ವಲ್ಪ ದಿವಸ ಲಗೂಟ್ ಎಬ್ಬಿಸಿ ಮುಂಜಾನೆ ಸ್ವಲ್ಪ ಅಭ್ಯಾಸ ಮಾಡಕ್ಕೆ ಕುಂಡ್ರಿಸ್ತಿದ್ದೀನಿ ರೀ. ಈಗ ಆಕಿನೂ ಥಂಡಿ ಭಾಳ ಐತೆ ಅಂತೇಳಿ ಹೇಳಲ್ಲಾಗಿದ್ಲು. ಸೊ ಈಗ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ರೀ. ಈಗ ಬೆಳಗ್ಗೆ ಎದ್ದು ಓದಿದ್ದು ಸ್ವಲ್ಪ ತಲೆಗೆ ಹತ್ತೈತಿ. ಈಗ ರಾತ್ರಿ ಹಾಲು ಬಂದ್ರೆ ಹಾಲು ಕಾಸಿ ಪಿಲ್ಲಿಗೆ ಇಷ್ಟು ಹಾಲು ಕಾಸಿ ಕೊಡ್ತೀನಿ. ಒಂದು ಚಪಾತಿ ಮಾಡಿಬಿಡ್ತೀನಿ ರೀ. ಆಮೇಲೆ ಸ್ವಲ್ಪ ಹಿಟ್ಟು ನೆಂದ ಮಾಡಕ್ಕೆ ಬರ್ತೈತಿ ನೋಡಿರಿ. ಮತ್ತೆ ಸಿಗೋಣ. ಇಲ್ಲಿ ನೋಡ್ರಿ, ಕುದ್ದು ನೀರು ಕಡಿಮೆ ಆಗ್ಯಾವು. ಸೊ ಇವಾಗ ಏನೈತಿ, ಶೇಂಗಾದ ಪುಡಿ ಹಾಕ್ಕೊಳೋಣ ನೋಡ್ರಿ. ಶೇಂಗಾದ ಪುಡಿ ಹಾಕೊಂಡಾಗ ಇನ್ನೂ ನೀರು ಕಮ್ಮಿ ಆತಾವ್ರಿ, ಗಟ್ಟಿ ಆಗತ್ತೆ ಗ್ರೇವಿ. ಸ್ವಲ್ಪ ಈ ಥರ ಗ್ರೇವಿ ತಿಳಿ ಇತ್ತಂದ್ರೆ ಅನ್ನದ ಜೊತೆಗೆ, ಚಪಾತಿ, ರೊಟ್ಟಿ ಎಲ್ಲದ್ರ ಜೊತೆಗೂ ಊಟ ಮಾಡ್ಬೋದು. ಇದಕ್ಕೇನೈತಿ, ಇನ್ನೊಂದು ಒಂದು ನಾಲ್ಕು ಕಾಳು ಸಕ್ಕರೆ ಹಾಕಂಬ್ರಿ. ಬೆಲ್ಲನೂ ಹಾಕ್ಬೋದು, ನಾವು ಹುಣ್ಸೆಹಣ್ಣು ಹಾಕಿಲ್ಲ. ಹುಣ್ಸೆಹಣ್ಣಿಗೆ ಕಾಂಬಿನೇಷನ್ ಬೆಲ್ಲ ಹಾಕಿದ್ರೆ ಮಸ್ತ್ ಆಗುತ್ತೆ. ಟಮಾಟೆ ಹಾಕಿರೋದ್ರಿಂದ ಸ್ವಲ್ಪ ಸಕ್ಕರೆನ ಉದುರಿಸ್ತೀನಿ ರೀ. ಒಂಥರ ಟೇಸ್ಟ್ ಡಿಫ್ರೆಂಟ್ ಕೊಡ್ತೈತಿ. ಮ್ಯಾಗ ಕೊತ್ತಂಬರಿ ಐತ್ರಿ, ಅದನ್ನು ಕಟ್ ಮಾಡಿ ಕೊತ್ತಂಬರಿ ಹಾಕ್ಬಿಡ್ತೀನಿ. ಕೊತ್ತಂಬರಿ ಹಾಕೋಕ್ಕಿಂತ ಮುಂಚೆಗೆ ಇನ್ನೊಂದು ನಿಮಿಷ ಕುದಿಲ್ರಿ ಇದು. ಇನ್ನೊಂದು ನಿಮಿಷ ಕುದೀತಂದ್ರೆ ಎಲ್ಲ ಉಪ್ಪು ಖಾರ ಎಲ್ಲ ಹಿಡ್ಕೋತೈತಿ ಚಂದಾಗಿ, ಅದಕ್ಕಂತೇಳಿ. ಪಿಲ್ಲುನ ಸಾಲಿ ರೆಡಿ ಮಾಡಿ ಕಳ್ಸಿದ್ದೀನಿ ರೀ. ಆ ಕಡೆ ಮೂಲೆ ಕೊಂಪೆ ಮಾಡಿದ್ವಿ ಹಾಸ್ಗಿನ. ಈಗ ಅವನ್ನೆಲ್ಲ ತೆಗೆದು ಕಸ ಗಿಸ ಹೊಡ್ಕೋಬೇಕ್ರಿ. ಸೊ ಸ್ನೇಹನ ಮಲ್ಕೊಂಡಿರ್ತಾಳೆ ನೋಡ್ರಿ, ಆಕಿನ ಹಂಗೆ ಎದ್ದು ಬಿಡ್ತಾಳೆ. ಬ್ಲ್ಯಾಂಕೆಟ್ ಗಿಂಕೆಟ್ ಎಲ್ಲನೂ ಅದನ್ನ ನೀಟಾಗಿ ತೆಗೆದು ಎತ್ತಿಟ್ಟು ಕಸ ಹುಡ್ಕೊಂಡು ಮತ್ತು ನೆಕ್ಸ್ಟ್ ಕೆಲಸ ಮಾಡ್ತೀನಿ ನೋಡಿರಿ. ಸೊ ಇವಾಗ ಏನೈತ್ರಿ, ನಿನ್ನೆ ನೋಡಿರಿ ನಾನು ಅದೆಲ್ಲ ಕಟ್ಟಿಗೆ ಸುಟ್ಟಿದ್ನೆಲ್ಲ, ಬೂದಿ ಎಷ್ಟು ಚಂದ ಆಗೈತೆ ನೋಡಿರಿ. ಕಟ್ಟಿಗೆ ಇಷ್ಟು ಎತ್ತರ ಆಗಿದ್ವು, ಒತ್ಕೊಂಡು ಹೋದ್ರೆ ತಳಗೆ ಭಾಳ ವೇಟ್ ಆದಂಗೂ ಆಕ್ಕೈತ್ರಿ. ಇಲ್ಲೇ ಇಷ್ಟು ಹತ್ರ ಸುಟ್ಟಿನಲ್ಲ, ಇದು ಬೂದಿ ಚಂದ ಆಗತ್ತೆ ರೀ. ಆ್ಯಕ್ಚುಲಿ ಇದನ್ನು ಬಾಂಡೆ ತಿಕ್ಕಕ್ಕೂ ಯೂಸ್ ಮಾಡ್ಬೋದು ರೀ. ಸ್ವಲ್ಪ ಸಾಬೂನು ಪುಡಿಯಾರ ಸಾಬೂನಾರ ಯೂಸ್ ಮಾಡಿ ಬಾಂಡೆ ತಿಕ್ಕಿದ್ರು ಭಾಳ ಚಂದ
ತಳ ತಳ ಒಳ್ಯಂಗೆ ಆಗ್ತಾವೆ ರೀ ಬಾಂಡೆಗಳು. ಬಟ್ ಇವಾಗ ನಾನು ಆ ಥರ ಮಾಡೋಕೆ ಹೋಗಲ್ಲ, ಯಾಕಂದ್ರೆ ಇಲ್ಲಿ ಏನು ಬಕೆಟ್ ಐತೆ ನೋಡ್ರಿ, ಈಗ ಇವು ಹೂವು ಮತ್ತು ಇವು ಉಳ್ಳಾಗಡ್ಡಿ ರೌದಿ ಗಿೌದಿ ಏನಿರ್ತಾವೆ ನೋಡ್ರಿ, ಅವನ್ನೆಲ್ಲ ಇಲ್ಲೇ ಹಾಕಿದ್ರು ಇದೇನು ವೇಸ್ಟ್ ಆಗಲ್ಲ ರೀ, ಸ್ಮೆಲ್ಲು ಬರಲ್ಲ, ಗಾಳಿಗೂ ಐತಿ. ಮತ್ತು ಮ್ಯಾಗ ಒಂಚೂರು ಮಣ್ಣು ಹಾಕಿಬಿಟ್ರು ಏನೂ ಅನ್ಸಲ್ಲ, ಬಟ್ ಗೊಬ್ಬರ ಥರ ಆಗ್ತೈತಿ. ಇದ್ರೊಳಗೆ ಏನೇ ನಾವು ಸಣ್ಣ ಪುಟ್ಟದ್ದು ಹಾಕ್ತೀವಿ ಅಂತಂದ್ರೂ ಚೆನ್ನಾಗಿ ಬೆಳಿತಾವ್ರಿ. ಹಾಗಾಗಿ ಸೊ ಈ ಥರ ಹಸಿ ಕಸವನ್ನು ನಿಮ್ಗೆ ಅನುಕೂಲ ಆತಂದ್ರೆ, ಇಲ್ಲ ನಿಮ್ಮ ಹೊಲ ಗಿಲ ಇದ್ದು ಅಂತಂದ್ರೂ ನೀವು ಒಂದು ಲೇಯರ್ ಹಸಿ ಕಸ ಮ್ಯಾಗ ಒಂದು ಲೇಯರ್ ಮಣ್ಣು, ಮತ್ತು ನೆಕ್ಸ್ಟ್ ಡೇದು ಒಂದಿನ ಹಸಿ ಕಸ ಮ್ಯಾಗ ಒಂದಿನ ಲೇಯರ್ ಹಾಕ್ರಿ. ನಿಮ್ಮ ಹೊಲ ಗಿಲ ಇತ್ತಪ್ಪ ಅಂದ್ರೆ ಅಲ್ಲಿ ಒಯ್ದು ಎಲ್ಲರ ಒಂದು ಜಾಗಿದ್ದಾಗ ಸ್ಟಾಕ್ ಮಾಡಿರಿ ಫ್ರೆಂಡ್ಸ. ಅಲ್ಲಿ ಯಾವುದಾದ್ರೂ ಹಣ್ಣಿನ ಗಿಡ ಹಾಕ್ರಿ ನೀವು, ಎಷ್ಟು ಚಂದ ಬೆಳಿತೈತಿ ನೋಡಿರಿ ನೀವು. ಇಷ್ಟೆಲ್ಲ ಈ ಸದ್ಯಕ್ಕೆ ಆಯರಿ ಕುಂತಾವ ನೋಡ್ರಿ. ಆಯರಿ ಅಂತಂದ್ರೆ ಹುಡುಗಟ್ ಮಾಡತ್ತೀನಿ ನಾನು ನಿಮ್ಗೆ. ಬಾಂಡೆಗಳ್ರಿ ಇವು ಮಾಡ್ಕೊಳ್ಳೇಬೇಕು, ಒಲ್ಲೆ ಅಂದ್ರೆ ಬಿಡುಗಡೆ ಇಲ್ಲ. ಸೊ ಎಲ್ಲ ಇದ್ದು ಬಿದ್ದು ಬಾಂಡೆ ಎಲ್ಲ ಇಲ್ಲೇ ತಂದಿಟ್ಟಿನಿ. ಸದ್ಯಕ್ಕೆ ಬಡ ಬಡ ಅಷ್ಟು ಬಾಂಡೆಗಳು ತಿಕ್ಕೊಂಡು ಕಡೆಗೆ ಆದ್ನಂದ್ರೆ ಒಂದು ದೊಡ್ಡ ಕೆಲಸ ಆರಾಮದಂಗೆ ಅಂತ ಅನಿಸ್ತೈತ್ರಿ. ಗಾಳಿ ನೋಡ್ರಿ ಸಿಕ್ಕಾಪಟ್ಟೆ ಐತಿ. ಇದು ಇಲ್ಲೇ ಇಟ್ಟಿದ್ದೀನಿ ರೀ ನೋಡ್ರಿ. ಇಲ್ಲೆಲ್ಲ ಓಪನ್ ಕಾಣ್ಸಕತ್ತದಲ್ಲ, ಮ್ಯಾಗ ಕಟ್ಟ ಅದು ಬಾಕುಲ್ದ ಅರ್ಧ ಪ್ಲೌಡ್ ಉಳ್ದೈತಿನ, ಅದ್ರ ಮ್ಯಾಗ ಮುಚ್ಚಿದೆ ನಾನು, ಮಳೆ ಬಂದ್ರೆ ತೊಯ್ತದ ಅಂತೇಳಿ. ಅದು ಸ್ವಲ್ಪ ಹೊಲಸದಂಗೆ ಆಗೈತ್ರಿ, ಅದಕ್ಕೆ ಅದನ್ನ ತೊಳೆದು ಹಾಕಿನಿ. ಗಾಳಿ ನೋಡ್ರಿ ಹೆಂಗೆ ಬಿಸಾಕತ್ತೈತಿ. ಸೊ ಬುಟ್ಟಿ ಒಳಗೆ ನೀರು ಕೂಡ ಬಿಟ್ಟಿನಿ, ಬುಟ್ಟಿ ತುಂಬೈತಿ. ಅದು ಇನ್ನೊಂದು ಕರಿದ ಪುಟ್ಟಿ ಐತಿ ನೋಡ್ರಿ, ಅದ್ರೊಳಗೆ ಅವು ಕಟ್ಗೆ ಚಕ್ಕಿ ಹಾಕಿ ಅಲ್ಲಿ ಮ್ಯಾಗ ಪ್ಯಾಂಟೂನಿಗೇರು ಬರ್ತೀವಿ ನೋಡ್ರಿ, ಅಲ್ಲೊಂದು ಗ್ಯಾಪ್ ಥರ ಐತಿ, ಅಲ್ಲಿ ಸ್ಪೇಸ್ ಐತಿ, ಅಲ್ಲಿ ಇಟ್ಟೀನಿ. ಅಂದ್ರೆ ಅವು ಹಸಿ ಆಗಲ್ರಿ. ಮ್ಯಾಗ ಎಲ್ಲೇ ಮುಚ್ಚಿಡ್ರಿ ನೀವು, ಎಟ್ಟೆ ಪ್ಲಾಸ್ಟಿಕ್ ಹಾಕಿ ಲಗುಟ್ ಹಸಿ ಆಗಿಬಿಡ್ತಾವೆ. ಒಣವಿದ್ದು ಅಂದ್ರೆ ಹಿಂಗತ್ತೆ ವಾತಾವರಣ ಇದ್ರೂ ಪಟಕ್ಕನ ನಾಲ್ಕು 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 ತೊಗೊಂಡು ಒಲೆ ಹಚ್ಕೋಬೋದು, ನೀರು ಗೀರು ಕಾಸ್ಕೊಳಕ್ಕೆ. ಬಡ ಬಡ ಇಷ್ಟು ಬಾಂಡೆ ತಿಕ್ಕೊಂಬಿಡಮ್ ನೋಡ್ರಿಪ್ಪ.
ಟೈಮ 10 ಗಂಟೆ ಆಗೈತ್ರಿ ಫ್ರೆಂಡ್ಸ. ಬಾಂಡೆ ಆಗ್ಯಾವು, ಒಗ್ಯಾಣ ಆಗ್ಯಾವು, ಪಲ್ಯ ಆಗೈತಿ, ಸ್ನಾನ ಆಯಿತು, ಪೂಜೆನ ಮಾಡಿಲ್ಲ. ಹಾಗಾಗಿ ಯಜಮಾನ್ರ ದೇವ್ರ ಮುಂದೆ ದೀಪ ಹಚ್ಚಿದ್ರು. ಸೊ ಹೇಳೋಣ ಮಾಡ್ತಾರೆ ದೀಪ, ತಿಂಗಳದಾಗ ಒಂದು 2-3 ಸರಿ ದೀಪ ಹಚ್ಚಂದ್ರೆ ಹಚ್ಚಿರ್ತಾರೆ. ಹಿಂಗೆ ಅವ್ರದ್ದು ಗಡಬಡೆ ಇತ್ತಂದ್ರೆ ಹೋಗ್ತಾರೆ. ಇವತ್ತು 9 ಗಂಟೆಗೆ ಹೋದ್ರು ಅವರು. ನಾಷ್ಟ ಮಾಡ್ತಿದ್ದೆ, ಬಟ್ ಒಲ್ಲೆ ಅಂತಂದ್ರು ಅವರು. ಹಾಗಾಗಿ ನಾನು ಮತ್ತು ಬಾಂಡೆ ಒಗ್ಗರಣೆ ಮಾಡ್ಕೊತ ಆಯಿತು, ಮಾಡಿದ್ರೆ ಆಯಿತು, ಮತ್ತು ಎಲ್ಲ ಮಾಡಾಗುತ್ತಲ್ರಿ. ಮತ್ತು ಆ ಕಡೆ ಹೊಸ ಮನೆ ಕಡೆನೂ ಹೋಗೋದೈತಿ. ಮತ್ತು ಇಲ್ಲಿ ಅರ್ಬಿ ಹಾಕೋದ್ರ ಅಲ್ಲಿ ಮನ್ಸ ಸಮಾಧಾನ ಇರಲ್ಲ, ಎಲ್ಲ ಅರ್ಬಿ ತೊಯ್ತವೆ, ಹಾಸಿಗೆ ತೊಯ್ತವೆ ಅನ್ನಂಗೆ ಅನ್ಸುತ್ತೆ. ಹಂಗಾಗಿ ಸ್ವಲ್ಪ ಮಾಡ ಬಿಸಿಲನ ಐತಿ, ಸ್ವಲ್ಪ ಅರ್ಧಷ್ಟು ಆರ್ತಾವು. ಒಳ್ಳೆ ಆ ಕಡೆ ಮನೆ ಕಡೆ ಹೋಗೋತ್ನಾಗ ಪ್ಯಾನಿಂಗ್ಗಳಿಗೆ ಹಾಕೋದ್ರ ನಿಶ್ಚಿಂತೆ ಆಗ್ಬಿಡುತ್ತೆ ಅಂತೇಳಿ.
ಅದಿಷ್ಟು ಮಾಡ್ಕೊಂಡೆ ರೀ. ಪಲ್ಯ ಐತಿ, ಎರಡು ಚಪಾತಿಯಾರ ಬಿಸಿ ಮಾಡ್ಕೊಟ್ಟಿನಿ ರೀ. ಪಲ್ಯನೂ ಐತಿ, ಅದನ್ನಾರ ತಿಂದು ಹೋಗ್ರಂದೆ. ಒಲ್ಲೆ ಅಂತಂದರು. ಅರ್ಜೆಂಟ್ ಕೆಲಸ ಐತಂತ 9 ಗಂಟೆಗೆ ಹೋದ್ರು. ಮತ್ತು ಆ ಕಡೆ ಈ ಕಡೆ ಬೇರೆ ಹೊರಗಿನ ಕೆಲ್ಸಕ್ಕೆ ಹೋಗೋತ್ನ್ಯಾಗ ಟೈಮ್ ಸಿಕ್ಕರು ಬಂದು ಊಟನ ಮಾಡ್ಕೊಂಡು ಹೋಗ್ತೀನಿ ಬಿಡು. ಈಗ ನೀವು ನಾಷ್ಟ ಮಾಡ್ಕೊತ ಕುಂದ್ರ ಬ್ಯಾಡ್ರಿ, ಹೊತ್ತಾಗತ್ತ ನಿನಗೂ ಯಾಕೆ ಸ್ವಲ್ಪ ಸೊಗಸು ಇಲ್ಲಾರ್ದಂಗೆ ಆಗೈತಿ. ಅಷ್ಟು ಚಪಾತಿ ಮಾಡಿ ಅದನ್ನ ಊಟ ಮಾಡಿಬಿಡ್ರಿ ಅಂತಂದ್ರು. ಈಕಿನ 12 ಗಂಟೆಗೆ ಹೋಗ್ತಾಳ್ರಿ, ಪಿಲ್ಲು 12 ಗಂಟೆಗೆ ಬರ್ತಾನ. ಮನಾರಿನ 2 ತಾಸು ಟೈಮ್ ಐತಿ. ಸುಸ್ತು ಅಂದ್ರೆ ಸುಸ್ತು, ಕಿಬ್ಬೊಟ್ಟೆ ನೋವು, ಕೈಕಾಲು ಹರಿಯೋದು, ಸೊಂಟ ನೋವು. ಹಂಗಾಗಿ ಈ ಸದ್ಯಕ್ಕೆ ಇಲ್ಲಿ ಎಲ್ಲ ಕೆಲಸ ಮಾಡಿ ಒಂಥರ ನಿರಾಳ ಆಗೈತ್ರಿ. ಬರೀ ಒಂದು ಸ್ವಲ್ಪ ಅನ್ನ ಇಡ್ತೀನಿ, ಆಮೇಲೆ ಒಂದು ಸ್ವಲ್ಪ ಚಪಾತಿ ಮಾಡಿಬಿಡ್ತೀನಿ. ಹೆಚ್ಚಿಗೇನು ಮಾಡ್ಕೊತ ಕುಂದ್ರಂಗಿಲ್ಲ. ಹೆಂಗೂ ಅದು ಸ್ವಲ್ಪ ಪಲ್ಯ ಮಾಡಿ ನೋಡ್ರಿ. ಮೊಸರು ತೊಗೊಂಬಂದಿನಿ ಯಜಮಾನ್ರಿಗೆ. ಹಂಗಾಗಿ ಅವರು ಮೊಸರು ಮತ್ತು ಅದು ಎಣ್ಗಾಯಿ ಹೀರಿಕಾಯಿ ಪಲ್ಯ, ಅನ್ನ, ಚಪಾತಿ ಊಟ ಮಾಡ್ತಾರ್ರಿ. ರೊಟ್ಟಿನ ಅದು ಸಜ್ಜಿ ರೊಟ್ಟಿ ಬೇಕಿದ್ರೆ. ಸೊ ಹಾಗಾಗಿ ಸ್ವಲ್ಪ ಒಂದು 10 ನಿಮಿಷ ಕೂತು ರಿಲ್ಯಾಕ್ಸ್ ಮಾಡ್ತೀನಿ. ಶಾರ್ಟ್ಸ್ ವಿಡಿಯೋಗಳು ಅಪ್ಲೋಡ್ ಮಾಡೋವದವ. ಸುಮಾರು ದಿನ ಆಯಿತು ಶಾರ್ಟ್ಸ್ ವಿಡಿಯೋಗಳನ್ನೇ ಮೊದ್ಲಿನಂಗೆ ಹಾಕಲಾಗೇನ್ರಿ. ಸೊ ನಂಗೆ ಶಾರ್ಟ್ಸ್ನೇ ಒಳ್ಳೆ ಗ್ರೋತ್ ಕೊಡಕತ್ತೈತೆ ಚಾನಲ್ಗೆ. ಬಟ್ ಅದೇ ನನಗೆ ಮಾಡಕ್ಕೆ ಹಾಕಲಾಗೈತಿ. ಅದರಿಂದ ಅರ್ನಿಂಗ್ ಆಗಂಗಿಲ್ಲ ಜಾಸ್ತಿ ಶಾರ್ಟ್ಸ್ ವಿಡಿಯೋದಿಂದ. ಆದ್ರೆ ಒಂದು ಒಳ್ಳೆ ಚಾನಲ್ ಸಬ್ಸ್ಕ್ರೈಬರ್ಸ್ ಮಟ್ಟನ ಭಾಳ ಲೆವೆಲಿಗೆ ತೊಗೊಂಡು ಹೋಗ್ತದ್ರಿ ಅದು. ಬಟ್ ಲೆಂತಿ ವಿಡಿಯೋನೇ ನೀವು ಎಷ್ಟು ನೋಡ್ತಿರಲ್ಲ ಅಷ್ಟು ನನಗೆ ಒಂದು ಸ್ವಲ್ಪ ಚಲೋ ಅಂತ ಆಗ್ತದೆ. ಒಂದು ನಾಲ್ಕು ಹೆಚ್ಚಿಗೆ ಬರ್ತಾವ ಮತ್ತು ಅದರಿಂದ ಭಾಳ ಕೆಲ್ಸಗಳು ಮಾಡ್ಕೊಂಡವದಾವ. ಏನೋ ಯಜಮಾನ್ರು ಮಾಡ್ತಿರ್ತಾರ, ಅವ್ರಿಗೆ ಒಂದು ಕೈಗೆ ಇನ್ನೊಂದು ಕೈ ಜೋಡಾದ್ರ ಬಲ ಸಿಗುತ್ತಲ್ರಿ. ಆ ಕಾರಣಕ್ಕಾಗಿ ಒಂದು ಸ್ವಲ್ಪ ಒಂದು 10 ನಿಮಿಷ ಕೂತು ರೆಸ್ಟ್ ತೊಗೊಂಡು ಮತ್ತು ಆಮೇಲೆ ಚಪಾತಿ ಅದನ್ನೆಲ್ಲ ಮಾಡಿ ಸಿಗ್ತೀನಿ. ಪಲ್ಯ ನೋಡ್ರಿ, ಬಿಸಿ ಬಿಸಿ ಚಪಾತಿ ಮಾಡಿದೆ. ಎಣ್ಣೆಗ ಹಿಟ್ಟು ನಾದಿದ ಬುಟ್ಟೆಗೆ ಇಟ್ಟಿನಿ ರೀ. ಅದೇನು ಹೊಲಸಿರಂಗಿಲ್ಲ ಏನಿರಲ್ಲ ಅಂತೇಳಿ ಈಗ ಇದ್ದು ಸಾಲು ಕಾಸಿನ ರೀ. ಹಾಗೇನೆ ಏನೈತಿ ಅನ್ನಕ್ಕೆ ಇಟ್ಟೀನಿ ರೀ. ಅನ್ನನೂ ಕೂಡ ಹಾಕ್ತದ ಈಗ ಬಿಸಿ ಬಿಸಿ ಅನ್ನ. ರಾತ್ರಿದು ಒಂದು ಸ್ವಲ್ಪ ಮೊಸರು ಇತ್ತು ರೀ, ನೀನು ರಾತ್ರಿ ಮೊಸರು ತರಿಸಿದ್ನೆ. ಸೊ ಇವಾಗ ನೋಡಿರಿ, ನಾನು ಸ್ವಲ್ಪ ಪಲ್ಯ, ಮೊಸರು, ಎರಡು ಚಪಾತಿ ಹಾಕ್ಕೊಂಡೀನಿ. ಗುಳಿಗಿನ ಅದು ಟ್ಯಾಬ್ಲೆಟ್ ತೊಗೋಬೇಕ್ರಿ. ಮಗಳು ಕುಂತು ಉಣ್ಣಾಕತ್ತಾಳ. ನೀವು ಭಾಳ ಸರಿ ಕಮೆಂಟನ್ನು ಮಾಡಿರ್ತೀರಿ, ಕಟ್ಟದ ಮ್ಯಾಗ ಕೂತು ಉಣ್ಬಾರ್ದು ಅಂತ ಹೇಳ್ರಿ ಅಂತೇಳಿ. ನಮ್ಮ ಮಕ್ಕಳು ಕೇಳಲ್ಲ, ಅವ್ರ ಅಪ್ಪನ ಬಲ ಭಾಳ ಐತ್ರಿ. ನಾ ಬೈದ್ನಂದ್ರೆ ನಮ್ಮ ಮನೆಯವ್ರು ಹೋಲ್ ಬಿಡು ಅಂತಾರೆ, ತಾವ ತಳಕುಂದ್ರಲ್ಲ ಯಜಮಾನ್ರು. ಸೊ ಮನ್ಯಾಗ ನಾವು ಏನು ಮಾಡ್ತೀವಿ ಅದು ಮಕ್ಕಳು ಪಾಲಿಸ್ತಾರೆ ರೀ, ಸುಳ್ಳಲ್ಲ ಅದು. ನಾವು ತಳಗ ಕುಂಡಿರ್ತೀನಿ ಆಲ್ಮೋಸ್ಟ್ ಅಲ್ಲ, ಬಟ್ ಇವ್ರ ಅಪ್ಪ ಮಕ್ಕಳಂತ್ರ ಮ್ಯಾಗ ನೋಡ್ರಿ. ನಾ ಅದೇ ಐತೆ ನೋಡಿ, ಇನ್ನೂ ಸ್ವಲ್ಪ ಹಾಕೋತೀನಿ ಹಾಕೋ. ತಳಗ ಕುಂದ್ರು ನೋಡ್ರಿ ಹೆಂಗೆ ಮಾಡ್ತಾರೆ, ಮೂಗ ಮಾರಿ ಹೆಂಗೆ ತಿರುತ್ತಾರ. ಅವ್ರಪ್ಪನ ಲಾಡ್ ಭಾಳ ಆಗೈತ್ರಿ ಈಗ. ಅದನ್ನ ಚಟ ಸುಮಾರು ಐತಿ, ಅದನ್ನು ಬಿಡಿಸ್ತೀನಿ ರೀ ಈಗ. ಯಾಕಂದ್ರೆ ಇಲ್ಲಿ ಏನಿದ್ರು ಇಲ್ಲೇ ಊಟ ಮಾಡೋದು ಅದು ಮಾಡ್ತಿದ್ವಲ್ಲ. ಈಗ ಅಚ್ಚಿ ಮನೆಗೆ ಹೋದಾಗ ಸ್ವಲ್ಪ ಹಾಕೋ ಹಾಕೋ ಎಲ್ಲ ಹಾಕೊಂಬಿಡು. ರೂಮ್ದಾಗ ಕಾಟ್ ಇಟ್ಬಿಡ್ತೀನಿ ರೀ. ಹಾಲ್ದಾಗ ಉಣ್ಣಾಕದು ಕೊಡ್ತೀವಲ್ಲ, ಹಾಗಾಗಿ ಹಾಲ್ದಾಗ ಏನೂ ಹಾಕಲ್ಲ, ತಳಗ ಕುಂದಿರಂತೇಳಿ ರೂಢ ತಪ್ಪಿಸ್ತೀನಿ ರೀ ಅದನ್ನು. ಬರ್ರಿಯಪ್ಪ ಊಟ ಮಾಡೋಣಂತ್ರಿ. ಇವತ್ತು ನಾಷ್ಟ ಗಿಷ್ಟ ಏನೂ ಮಾಡಿಲ್ಲ, ಡೈರೆಕ್ಟ್ ಊಟ ಮಾಡೋಣ ಬರ್ರಿ.
ಟ್ಯಾಬ್ಲೆಟ್ ತೊಗೋತೀನಲ್ರಿ, ಹೋಮಿಯೋಪತಿ ಅದಾವು PCOD ಸಂಬಂಧ. ನಿದ್ದಿನ ಬರ್ತದ್ರಿ. ಈ ಎಲ್ಲ ಕೆಲಸ ಆಗೈತೆ ಆಲ್ಮೋಸ್ಟ್. ಪಿಲ್ಯಂಗ್ ಕರ್ಕೊಂಡು ಅವನಿಗೆ ಪಿಲ್ಯಂಗ್ ಸಾಲಿಂದ ಪಿಲ್ಯಂಗ್ ಕರ್ಕೊಂಬಂದು ಅವನಿಗೆ ಉಣಿಸಿ ಮುಕ್ಕೊಂಬಿಟ್ರೆ ಆರಾಮ್ಸೆ ನಿದ್ದೆ ಆದಂಗೆ ಆಗುತ್ತಾ. ಆ ಕಡೆ ಹೋಗೋದೈತೆ ಅಂತೇಳಿ ಈಗ ಗುಳ್ಗೆ ತೊಗೊಳಂದ್ರೂ ಬಿಡೋದಾಗಂಗಿಲ್ಲ ರೀ ಫ್ರೆಂಡ್ಸ. ಗುಳ್ಗೆ ತೊಗೊಂಡ್ರೆ ನಿದ್ದೆ ಬರ್ತ ಹೋಗಲ್ ಬಿಡ ಅಂತೇಳಿ ನಾನು ತೊಗೊಂಡಿರ್ತೀನಲ್ಲ, ಅಲ್ಲಿ ಕೂತು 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 ಹೊಲಸು ಎಲ್ಲ ಐತ್ರಿ ಜಾಸ್ತಿ, ಇದು ಇಲ್ಲಲ್ಲ ಸದ್ಯಕ್ಕೆ. ಹಂಗಾಗಿ ನಿದ್ದಿಗೆಟ್ಟಂಗುನಾಗಿ ಅಲ್ಲಿ ಕೂತುನಾಗಿ ಸ್ವಲ್ಪ ಓಡಾಟನಾಗಿ ಮೈಕೈ ನೋವು ಜಾಸ್ತಿ ಆಗ್ಬಿಡ್ತೈತಿ. ಮತ್ತೆ ಏನು ಮಾಡ್ಬೇಕ್ರಿ, ತೊಗೊಳ್ಳೇಬೇಕು, ಆಪ್ಷನ್ ಇಲ್ಲ. ನಾನು ಗುಳಿಗೆ ಬಾಯಾಗ ಇಟ್ಕೊಂಡು ನುಂಗಿ ನೀರು ಕುಡಿದು ನೀರು ಕುಡಿತನ ಉಸಿರಾಟನ ತೊಗೊಳಲ್ರಿ. ಅದು ಗುಳಿಗೆ ಸ್ಮೆಲ್ಲ ಮೂಗಿನ್ಯಾಗ ಗಂಟಲ್ದಾಗ ಕೂತಂಗೆ ಆಗುತ್ತೆ. ಹಂಗಾಗಿ ಗುಳಿಗೆ ತೊಗೊಂಡು ಗುಳಿಗೆ ನೀರು ಕುಡ್ದು ಒಳಗೆ ಹೋದ್ಮ್ಯಾಗ ಮಾಡಿದ್ರೆ ನೆಮ್ಮದಿ ಅಂತ ಕೆಲಸ ಅನ್ನಿಸ್ತೈತಿ. ಆಯ್ತು ರೀ, ಟೈಮಿಗೆ 11:30 ಆಗೈತಿ. ಈಗ ಬಟ್ಟೆ ಚೇಂಜ್ ಮಾಡಿ ಮತ್ತು ಓಕೆ ಸಿ ಫಿಲಮ್ ಕರ್ಕೊಂಬರ್ಬೇಕ್ರಿ, ಈಕಿನ ಕಳಿಸ್ಬೇಕು ಮತ್ತೆ ಶಿವನ.